ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಸೀಮಾ. ಇದು ನನ್ನ ಯೂಟ್ಯೂಬ್ ಚಾನೆಲ್ಲು. ನಾನು ತುಂಬ ದಿನದಿಂದ ರಾಘವೇಂದ್ರ ಸ್ವಾಮಿಗಳ ನಾಮಲೇಖನ ಬರೀಬೇಕು ಅಂತ ಅಂದ್ಕೊಂಡಿದ್ದೆ. ಬುಕ್ಸನ್ನು ತಂದಿಟ್ಕೊಂಡಿದ್ರು ನನಗೆ ಬರೆಯೋಕ್ಕಾಗಿರಲಿಲ್ಲ. ಆದರೆ ಇವತ್ತಿಂದ ಬರೀ ಬರೀ ಬರೆಯೋದಕ್ಕೆ ಶುರು ಮಾಡಿದ್ದೀನಿ. ಆಮೇಲೆ ನಾನು ಸ್ವಲ್ಪ ಯೂಟ್ಯೂಬ್ ಚಾನಲಲ್ಲಿ ನೋಡಿಕೊಂಡು ಹೇಗೆ ಮಾಡಬೇಕು ಅಂತೇಳಿ ತಿಳ್ಕೊಂಡು ಮಾಡಿದ್ದೀನಿ. ಇದನ್ನು ನಾವು ಗುರುವಾರನೇ ಬರಿಬೇಕು. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆನೇ ಬೇಗ ಪೂಜೆ ಮಾಡಿ ಬರೆಯೋದಕ್ಕೆ ಶುರು ಮಾಡಿದ್ರೆ ಒಳ್ಳೆಯದು. ಆಮೇಲೆ ರಾಘವೇಂದ್ರ ಸ್ವಾಮಿಗಳ ಮುಂದೆ ತುಪ್ಪದ ದೀಪ ಅಥವಾ ಎಳ್ಳೆಣ್ಣೆ ದೀಪನ ಹಚ್ಚಿದ್ರೆ ಪೂಜೆಗೆ ಒಳ್ಳೆಯದಂತೆ. ಆಮೇಲೆ ನಾನು ದೇವ್ರ ಪೂಜೆ ಎಲ್ಲ ಮಾಡಿ ಆ ಬುಕ್ಸ್ಗಳನ್ನೂ ಪೂಜೆ ಮಾಡಿಬಿಟ್ಟು ಮತ್ತು ಬಾಗಿಲು ತುಳಸಿ ಪೂಜೆ ಎಲ್ಲ ಮಾಡಿ ಶುರು ಮಾಡಿದೆ. ಅದು ಅದರದ್ದೊಂದು ಸಣ್ಣ ವಿಡಿಯೋ ಇದೆ, ಪ್ಲೀಸ್ ಎಲ್ಲರೂ ನೋಡಿ. ಆಮೇಲೆ ಇಲ್ಲಿ ಈ ಬುಕ್ಕಲ್ಲಿ ನಾಮಲೇಖನದ ಬಗ್ಗೆ ಸ್ವಲ್ಪ ಹೇಳಿದ್ದಾರೆ, ಅದನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಮೊದಲಿಗೆ ಶ್ರೀ ರಾಘವೇಂದ್ರ ಎಂಬುದು ರಾಮದೇವರ ಹೆಸರು. ರಾಘವ ಕುಲಕ್ಕೆ ಒಡೆಯರಾದ್ದರಿಂದ ರಾಮದೇವರು ಶ್ರೀ ರಾಘವೇಂದ್ರ ಎಂದು ಕರೆಯಿಸಿಕೊಳ್ಳುತ್ತಾರೆ. ಆದ್ದರಿಂದ ನೀವು ಬರೆಯುತ್ತಿರುವುದು ರಾಮನಾಮ ಲೇಖನವೂ ಕೂಡ ಆಗಿದೆ. ರಾಘವ ಎಂದರೆ ರಾಮದೇವರು, ಅವರೇ ಇಂದ್ರ. ಒಡೆಯ ಆಗಿರುವವರು ಹನುಮಂತ ದೇವರು. ಆದ್ದರಿಂದ ಹನುಮಂತ ದೇವರು ಶ್ರೀ ರಾಘವೇಂದ್ರ ಎಂದು ಕರೆಯಿಸಿಕೊಳ್ಳುತ್ತಾರೆ. ಆದ್ದರಿಂದ ನೀವು ಬರೆಯುತ್ತಿರುವುದು ಹನುಮಂತ ದೇವರ ನಾಮಲೇಖನವೂ ಕೂಡ ಆಗಿರುತ್ತದೆ. ಶ್ರೀ ರಾಘವೇಂದ್ರ ಎಂಬುದು ಮಂತ್ರಾಲಯ ಪ್ರಭುಗಳಾದ ಗುರುರಾಯರ ಹೆಸರು. ಬೇಡಿದ ಇಷ್ಟಾರ್ಥಗಳನ್ನು ಪೂರೈಸುವ ಗುರುರಾಯರ ನಾಮಲೇಖನವೂ ಕೂಡ ಇದಾಗಿದೆ. ಒಮ್ಮೆ ನೀವು ಶ್ರೀ ರಾಘವೇಂದ್ರ ಎಂದು ಬರೆದರೆ ರಾಮನಾಮ ಲೇಖನ ಯಜ್ಞ ಆಗುತ್ತದೆ. ಹನುಮಂತ ದೇವರ ನಾಮಲೇಖನ ಯಜ್ಞ ಯಜ್ಞವೂ ಆಗುತ್ತದೆ. ಶ್ರೀ ಗುರುರಾಯರ ನಾಮಲೇಖನ ಯಜ್ಞವೂ ಆಗುತ್ತದೆ. ಒಮ್ಮೆ ರಾಘವೇಂದ್ರ ಎಂದು ಬರೆದರೆ ನೂರು ಬಾರಿ ರಾಮದೇವರ ಜಪ, ಹನುಮಂತ ದೇವರ ಜಪ, ಗುರುರಾಯರ ಜಪವನ್ನು ಮಾಡಿದ ಪುಣ್ಯವು ನಿಮಗೆ ಬರುತ್ತದೆ. ಇದಕ್ಕಿಂತ ದೊಡ್ಡ ಸಾಧನೆ ಜೀವನದಲ್ಲಿ ಇಲ್ಲ. ಒಂದು ಪುಸ್ತಕ ಬರೆದರೆ ಸಾವಿರ ಬಾರಿ ಶ್ರೀ ರಾಘವೇಂದ್ರ ಎಂದು ಬರೆದಂತಾಗುತ್ತದೆ. ಹೀಗೆ ನೂರು ಪುಸ್ತಕಗಳನ್ನು ಬರೆಯಬೇಕು. ಆಗ ಒಂದು ಲಕ್ಷ ಬರೆದಂತೆ ಆಗುತ್ತದೆ. ಒಂದು ಲಕ್ಷ ಬರೆದ ಮೇಲೆ ನೂರು ಪುಸ್ತಕಗಳನ್ನು ನಾವು ನೀಡುವ ವೃಂದಾವನದಲ್ಲಿ ಹಾಕಿ ದೇವರ ಕೋಣೆಯಲ್ಲಿ ದೇವಪೀಠದ ಕೆಳಗೆ ಪ್ರತಿಷ್ಠಾಪನೆಯನ್ನು ಮಾಡಿರಿ. ಆಗ ನಿಮ್ಮ ಮನೆಯಲ್ಲಿ ದಿವ್ಯ ಭವ್ಯ ಸನ್ನಿಧಾನವು ಉಂಟಾಗುತ್ತದೆ. ನೀವು ಅಂದುಕೊಂಡ ಎಲ್ಲ ಕಾರ್ಯಗಳು ನಿರಾತಂಕವಾಗಿ ನಡೆಯುತ್ತವೆ. ನಿಮಗೆ ಗುರುರಾಯರು ವಿಶೇಷವಾಗಿ ಅನುಗ್ರಹವನ್ನು ಮಾಡುತ್ತಾರೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿಮಗಾಗಿ ನಿರ್ಮಾಣವಾಗುತ್ತಿದೆ. ನೀವು ಬರೆದ ನೂರು ಪುಸ್ತಕಗಳನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಬಹುದು ಮತ್ತು ಒಂದು ಲಕ್ಷ ಬರೆದವರ ಹೆಸರುಗಳನ್ನು ಅಲ್ಲಿ ಶಾಶ್ವತವಾಗಿ ದಾಖಲಿಸಲಾಗುತ್ತದೆ. ಶ್ರೀ ರಾಘವೇಂದ್ರ ಮಂದಿರಕ್ಕೆ ತಾವು ಸ ಹತ್ತು ಸಾವಿರ ರೂಗಳ ದೇಣಿಗೆಯನ್ನು ನೀಡಿದಲ್ಲಿ ಶಿಲೆಯಲ್ಲಿ ತಮ್ಮ ಹೆಸರನ್ನು ಕೆತ್ತಿಸಲಾಗುತ್ತದೆ.
ಯೂಟ್ಯೂಬ್ ಯೂಟ್ಯೂಬ್ನಲ್ಲಿ ತಿಳಿಸಿದಂತೆ ಲೇಖನ ಯಜ್ಞದ ಪ್ರಾರಂಭದಲ್ಲಿ ಹಾಗೂ ಕೊನೆಯಲ್ಲಿ ಸಂಕಲ್ಪ ಕೃಷ್ಣಾರ್ಪಣಗಳು ಅತ್ಯಂತ ಅನಿವಾರ್ಯ. ಇದು ಶ್ರೀ ರಾಘವೇಂದ್ರ ನಾಮಲೇಖನ ಪುಸ್ತಕದಲ್ಲಿ ನಮಗೆ ನೀಡಿರುವಂಥ ಮಾಹಿತಿ. ಏನಿಲ್ಲ, ನಮ್ಮ ಭಕ್ತಿ, ನಮ್ಮ ಮನಸ್ಸು ಪೂರ್ತಿಯಾಗಿ ನಾವು ಪೂಜೆ ಮಾಡಿದ್ರೆ ಆ ದೇವರು ಒಳ್ಳೇದು ಮಾಡ್ತಾನೆ. ಆಮೇಲೆ ಒಳ್ಳೆ ಮನಸ್ಸಿಗೆ ಯಾವತ್ತಿದ್ರೂ ಒಳ್ಳೇದು ಮಾಡ್ತಾನೆ ಅಂತ ನಾನು ನಂಬಿದ್ದೀನಿ. ಈ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.